Shreerastu Shubhamastu ಸದ್ಯ ಕನ್ನಡ ಕಿರುತೆರೆಯಲ್ಲಿ ಸಾಕಷ್ಟು ಸದ್ದು ಮಾಡ್ತಾ ಇರುವಂತಹ ಸೀರಿಯಲ್ಗಳಲ್ಲಿ ಇದು ಕೂಡ ಒಂದು. ತನ್ನದೇ ಆದಂತಹ ವೀಕ್ಷಕ ಬಳಗವನ್ನ ಹೊಂದಿದೆ ಈ ಸೀರಿಯಲ್. ಅದ್ಭುತ ಕಲಾವಿದರ ತಂಡ ಈ ಒಂದು ಸೀರಿಯಲ್ನಲ್ಲಿದೆ. ಹಿರಿಯ ನಟಿ ಸುಧಾರಾಣಿ, ಅಜಿತ್ ಹಂದೆ, ವೆಂಕಟರಾವ್ ಹೀಗೆ ಅನೇಕರು ಈ ಸೀರಿಯಲ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಒಬ್ಬರಿಗಿಂತ ಒಬ್ಬರ ಅಭಿನಯ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಪ್ರತಿಯೊಂದು ಪಾತ್ರವೂ ಕೂಡ ವೀಕ್ಷಕರನ್ನ ಹಿಡಿದಿಟ್ಟುಕೊಳ್ಳುವ ರೀತಿ ಪ್ರತಿಯೊಂದು ಕಲಾವಿದರು ಕೂಡ ಅಭಿನಯಿಸ್ತಾ ಇದ್ದಾರೆ. ಅದರಲ್ಲೂ ಕೂಡ ಈ ಸೀರಿಯಲ್ನಲ್ಲಿ ಬರುವಂತಹ ಕೆಲವೊಂದು ಪಾತ್ರಗಳನ್ನ ಯಾವತ್ತಿಗೂ ಕೂಡ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಮುಖ್ಯವಾಗಿ ಈ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇರುವಂತಹ ದತ್ತ ಪಾತ್ರಧಾರಿ ವೆಂಕಟರಾವ್ ಅವರ ಅಭಿನಯವನ್ನ ಪದಗಳಲ್ಲಿ ವರ್ಣಿಸೋದಕ್ಕೆ ಸಾಧ್ಯನೇ ಇಲ್ಲ. ಎಂಬತ್ತರ ಆಸುಪಾಸಿನಲ್ಲಿದ್ದರೂ ಕೂಡ ದತ್ತ ಅವರು ಅದ್ಭುತವಾಗಿ ಅಭಿನಯಿಸ್ತಾರೆ. ಈ ಹಿಂದೆ ರಂಗಭೂಮಿ, ಬೆಳ್ಳಿತೆರೆ, ಕಿರುತೆರೆ ಎಲ್ಲಾ ಕಡೆ ಕೂಡ ಅವರು ತಮ್ಮ ಅಭಿನಯ ಸಾಮರ್ಥ್ಯವನ್ನ ತೋರಿಸಿದ್ದಾರೆ. ಈ ಸೀರಿಯಲ್ ಮೂಲಕ ಅವರು ಅಭಿಮಾನಿಗಳಿಗೆ ಇನ್ನಷ್ಟು ಹತ್ರ ಆಗಿದ್ದಾರೆ ಅನ್ನೋದ್ರಲ್ಲಿ ನೋ ಡೌಟ್. ಅವರು ಆ ಒಂದು ಸೀರಿಯಲ್ ನಲ್ಲಿ ಹೇಳುವಂತಹ ಕೆಲವೊಂದು ಡೈಲಾಗ್ಗಳನ್ನ ಕೇಳ್ತಾನೆ ಇರಬೇಕು ಅನ್ಸತ್ತೆ. ಅದರಲ್ಲೂ ಕೂಡ ನೆಗೆದ್ ಬಿತ್ತು ಪ್ರತಿಯೊಂದು ಪಾತ್ರಗಳನ್ನ ಅವರು ಕರೆಯುವಂತಹ ರೀತಿ ಎಲ್ಲವೂ ಕೂಡ ವೀಕ್ಷಕರನ್ನ ಸೆಳಿತಾ ಇರತ್ತೆ. ಅದರಲ್ಲೂ ಕೂಡ ದತ್ತ ಅವರು ತಮ್ಮದೇ ಆದಂತಹ ಅಭಿಮಾನಿ ಬಳಗವನ್ನ ಹೊಂದಿದೆ. ಒಂದು ಪೋಷಕ ಪಾತ್ರ ಕೂಡ ಇಷ್ಟರ ಮಟ್ಟಿಗೆ ಅಭಿಮಾನಿಗಳಿಗೆ ಇಷ್ಟ ಆಗತ್ತೆ. ಅಭಿಮಾನಿಗಳನ್ನ ಈ ರೀತಿ ಪೋಷಕ ಪಾತ್ರದ ಮೂಲಕವೂ ಕೂಡ ಹಿಡಿದಿಟ್ಕೊಳ್ಬಹುದು ಅನ್ನೋದನ್ನ ತೋರಿಸ್ಕೊಟ್ಟವರು ವೆಂಕಟರಾವ್. ಅವರಿಗೆ ಕೇವಲ ಕರ್ನಾಟಕ ಮಾತ್ರ ಅಲ್ಲ, ಹೊರಗಡೆ ಕೂಡ ಸಾಕಷ್ಟು ಫ್ಯಾನ್ಸ್ ಇದ್ದಾರೆ ಅನ್ನೋದು ಇದೀಗ ಕನ್ಫರ್ಮ್ ಆಗಿದೆ. ಇತ್ತೀಚೆಗೆ ದತ್ತ ಅವರು ಯು ಎಸ್ಗೆ ಪ್ರವಾಸವನ್ನ ಹೊರಟಿದ್ರು. ಅವರ ಮಕ್ಕಳು ಯು ಎಸ್ ಅಲ್ಲಿದ್ದಾರೆ. ಹಾಗಾಗಿ ಮಕ್ಕಳ ಭೇಟಿಗಾಗಿ ಪತ್ನಿ ಜೊತೆ ಯು ಎಸ್ಗೆ ಹೊರಟಿದ್ದಂತಹ ಸಂದರ್ಭದಲ್ಲಿ ದತ್ತ ಅವರಿಗೆ ಏರ್ ಇಂಡಿಯಾ ಸಿಬ್ಬಂದಿ ಒಂದು ಅದ್ಭುತವಾದಂತಹ ಸರ್ಪ್ರೈಸ್ ಅನ್ನ ಕೊಟ್ಟಿದ್ದಾರೆ. ದತ್ತ ಅವರು ಏರ್ ಇಂಡಿಯಾದಲ್ಲಿ ಪ್ರಯಾಣಿಸುವಂತಹ ಸಂದರ್ಭದಲ್ಲಿ ಅವರ ಬರ್ತ್ಡೇ ಇತ್ತು. ಈ ಬ್ಯೂಟಿಫುಲ್ ಆದಂತಹ ವಿಡಿಯೋವನ್ನ ನಟಿ ಸುಧಾರಾಣಿ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಖುಷಿ ಖುಷಿಯಿಂದಲೇ ಹಂಚಿಕೊಂಡಿದ್ದಾರೆ. ಇಲ್ಲೇ ಗೊತ್ತಾಗತ್ತೆ ದತ್ತ ಅವರು ಎಷ್ಟರ ಮಟ್ಟಿಗೆ ಅಭಿಮಾನಿ ಬಳಗವನ್ನ ಹೊಂದಿದ್ದಾರೆ, ಅವರ ಸೀರಿಯಲ್ ಮೂಲಕ ಅವರು ಎಷ್ಟರ ಮಟ್ಟಿಗೆ ಜನಕ್ಕೆ ಹತ್ರ ಆಗಿದ್ದಾರೆ ಅಂತ. ಏರ್ ಇಂಡಿಯಾ ಸಿಬ್ಬಂದಿಯೇ ಅವರನ್ನ ಗುರುತಿಸಿ ವಿಮಾನದಲ್ಲಿ ಅವರ ಹುಟ್ಟುಹಬ್ಬವನ್ನ ಖುಷಿ ಖುಷಿಯಿಂದ ಆಚರಿಸಿದ್ದಾರೆ. ಅಂದ್ರೆ ಅವ್ರು ಯಾವ ರೇಂಜ್ಗೆ ಅಭಿಮಾನಿಗಳ ಮನ ಗೆದ್ದಿರ್ಬೋದು, ಅವರ ಅಭಿನಯ ಎಷ್ಟರ ಮಟ್ಟಿಗೆ ಇರ್ಬೋದು ಅಂತ. ವಿಮಾನದಲ್ಲಿ ಪ್ರಯಾಣಿಸುವಂತಹ ಸಂದರ್ಭದಲ್ಲಿ ಅವರ ಹುಟ್ಟುಹಬ್ಬ ಇತ್ತು. ಹಾಗಾಗಿ ದತ್ತಣ್ಣ ಅವರನ್ನ ಗುರುತಿಸಿ ಅವರಿಗೆ ಗೌರವಾರ್ಪಣೆಯನ್ನ ಸಲ್ಲಿಸಿದ್ದಾರೆ ಏರ್ ಇಂಡಿಯಾ ಸಿಬ್ಬಂದಿ. ಈ ಒಂದು ವಿಶೇಷವಾದಂತಹ ಸಂದರ್ಭದ ವಿಡಿಯೋವನ್ನ ಸುಧಾರಾಣಿ ಹಂಚಿಕೊಂಡಿದ್ದಾರೆ. ಏರ್ ಇಂಡಿಯಾ ಸಿಬ್ಬಂದಿ ದತ್ತ ಅವರಿಗೆ ವಿಶೇಷವಾದಂತಹ ಗೌರವವನ್ನ ಸಲ್ಲಿಸಿದ್ದಾರೆ. ರಂಗಭೂಮಿ ಹಾಗೆ ಕಿರುತೆರೆ ಹಾಗೆ ಬೆಳ್ಳಿ ತೆರೆಯಲ್ಲಿ ಹಲವಾರು ವರ್ಷಗಳ ನಿಸ್ವಾರ್ಥ ಸೇವೆಯನ್ನ ಸಲ್ಲಿಸಿದಂತಹ ದತ್ತ ಅವರಿಗೆ ಇದೀಗ ಏರ್ ಇಂಡಿಯಾ ಸಿಬ್ಬಂದಿ ವಿಶೇಷವಾದಂತಹ ಉಡುಗೊರೆಯನ್ನ ಸಲ್ಲಿಸಿದ್ದಾರೆ. ವಿಮಾನದಲ್ಲೇ ಅವರ ಹುಟ್ಟುಹಬ್ಬವನ್ನ ಆಚರಿಸಿದ್ದಾರೆ. ಆ ಮೂಲಕ ಅವರ ಮೇಲೆ ತಮ್ಮ ಅಭಿಮಾನ ಹೇಗಿದೆ ಅನ್ನೋದನ್ನ ವ್ಯಕ್ತಪಡಿಸಿದ್ದಾರೆ. ಹಾಗೆ ಅವರಿಗೆ ಗೌರವವೂ ಕೂಡ ಸಲ್ಲಿಸಿದ್ದಾರೆ. ಈ ವಿಡಿಯೋ ಇದೀಗ ಇನ್ಸ್ಟಾಗ್ರಾಮ್ನಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ ಹಿರಿಯ ನಟಿ ಸುಧಾರಾಣಿ. ಹಾಗೇನೆ ಅವರು ಕೂಡ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಖುಷಿ ಖುಷಿಯಿಂದಲೇ ಪತ್ನಿ ಜೊತೆ ವಿಮಾನದಲ್ಲಿಯೇ ವೆಂಕಟರಾವ್ ಅವರು ತಮ್ಮ ಬರ್ತ್ಡೇಯನ್ನ ಆಚರಿಸಿಕೊಂಡಿದ್ದಾರೆ. ಆ ವಿಡಿಯೋವನ್ನ ನೀವಿಲ್ಲಿ ನೋಡಬಹುದಾಗಿದೆ.